ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಹೋಬಳಿಯ ಬೆನಕಹಳ್ಳ ಶ್ರೀ ಬೆನಕಪ್ಪ ದೇವಾಲಯದಲ್ಲಿ ದೇವಾಲಯಗಳ ಸ್ವಚ್ಛತಾ ಸಮಿತಿ ವತಿಯಿಂದ ಭಾನುವಾರ ಸ್ವಚ್ಛತಾ ಕಾರ್ಯ ನಡೆಯಿತು. ಶ್ರಮದಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸ್ವಯಂ ಸೇವಕ ಶಶಿಧರ್ ಅವರು ಮಾತನಾಡಿ, ದೇವಾಲಯಗಳ ಅಭಿವೃದ್ಧಿ ಮತ್ತು ಉಳಿವಿಗಾಗಿ ಸಮಾನ ಮನಸ್ಕರು ಒಂದಾಗಿ ಶ್ರಮದಾನ ಮಾಡುತ್ತಿರುವುದು ಸಂತೋಷದ ವಿಚಾರ. ಸ್ಥಳೀಯರಿಂದ ಉತ್ತಮ ಬೆಂಬಲ ದೊರೆತಿದೆ. ಸುಮಾರು 300 ವರ್ಷಗಳ ಇತಿಹಾಸವಿರುವ ಈ ದೇವಾಲಯವನ್ನ ಇಂದು ಸ್ವಚ್ಛಗೊಳಿಸಲಾಗಿದೆ. ದೇವಾಲಯಕ್ಕೆ ಬರುವ ಕೆಲವರು ಅಸಂಸ್ಕೃತ ವರ್ತನೆ ತೋರಿಸುತ್ತಿದ್ದಾರೆ. ಇದು ಬದಲಾಗಬೇಕು. ಭಕ್ತಿ ಭಾವದಿಂದ ಬಂದು ದೇವಾಲಯವನ್ನ ಸ್ವಚ್ಛವಾಗಿಟ್ಟುಕೊಳ್ಳುವುದು ಎಲ್ಲರ ಕರ್ತವ್ಯ ಎಂದರು. ದೇವಾಲಯಗಳ ಸ್ವಚ್ಛತಾ ಸಮಿತಿಯ ಸಂಚಾಲಕರಾದ ಕೆಂಪೇಗೌಡ ಅವರು ಮಾತನಾಡಿ, ದೇವಾಲಯಗಳ ಸ್ವಚ್ಛತಾ ಕಾರ್ಯದಲ್ಲಿ ಯುವಕರು ತಾವಾಗಿಯೇ ಸ್ವ ಇಚ್ಛೆಯಿಂದ ಭಾಗವಹಿಸುತ್ತಿದ್ದಾರೆ. ಸ್ಥಳೀಯರಿಂದಲೂ ಉತ್ತಮ ಸ್ಪಂದನೆ ದೊರೆಯುತ್ತಿದೆ. ದೇವಾಲಯಗಳನ್ನು ಉಳಿಸುವುದು ನಮ್ಮೆಲ್ಲರ ಉದ್ದೇಶ. ಶ್ರಮದಾನ ಕಾರ್ಯದಲ್ಲಿ ಭಾಗವಹಿಸಲು ಎಲ್ಲರಿಗೂ ಮುಕ್ತ ಅವಕಾಶ ಇದೆ ಎಂದರು. ಸ್ಥಳೀಯ ಯುವಕರಾದ ಉದಯ್ ಆರಾಧ್ಯ ಮಾತನಾಡಿ, ಈ ದೇವಾಲಯದಲ್ಲಿ ಸರ್ಪಸಹಿತ ಕಾಣಿಸುವ ಶಿವಲಿಂಗ ಹಾಗೂ ಗಣೇಶನ ಮುಖ ಹೋಲುವ ಅನನ್ಯ ಉದ್ಭವ ಮೂರ್ತಿ ಪಶ್ಚಿಮಾಭಿಮುಖವಾಗಿದ್ದು, ಶಿವಲಿಂಗದ ಮುಂದೆ ಇತ್ತೀಚಿನ ದಿನಗಳಲ್ಲಿ ಬಸವ ವಿಗ್ರಹ ಕೆತ್ತಿಸಿ ಪ್ರತಿಷ್ಠಾಪಿಸಲಾಗಿದೆ. ದೇವಾಲಯದ ಆವರಣದಲ್ಲಿ ಉತ್ತರ ಪಿನಾಕಿನಿ ನದಿ ಹರಿಯುತ್ತಿದ್ದು, ಪ್ರಕೃತಿಯ ಸೌಂದರ್ಯ ಮಧ್ಯೆ ದೈವಿಕ ಅನುಭವ ಸಿಗುತ್ತಿದೆ. ದೇವಾಲಯಕ್ಕೆ ಜೀರ್ಣೋದ್ಧಾರ ಅಗತ್ಯವಿದೆ. ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಅನಂತರಾಜ್, ಗೋಪಾಲ್, ಕೃಷ್ಣಪ್ಪ, ಮುನಿಕೃಷ್ಣಚಾರಿ, ಕಿರಣ್, ಕೆಂಪೇರಾಜು, ಶಿವಕುಮಾರ್, ಶ್ಯಾಮ್, ಶಿವಕುಮಾರ್ ಸ್ವಾಮಿ, ರಾಜೇಶ್, ಉದಯ್, ಆರಾಧ್ಯ, ಹಳ್ಳಿ ರೈತ ಅಮರೇಶ್, ಶ್ರೀಧರ್, ಆರ್ಟಿ ಸುನೀಲ್, ಅರುಣ್, ವರದರಾಜು ಸೇರಿದಂತೆ ಹಲವರು ಹಾಜರಿದ್ದರು.
ಬೇಲಿಗೆ ಎಲ್ಲ ಬೆಳೆದ್ಬಿಟ್ಟಿದೆ.
ಇದು ಒಬ್ಬರಿಂದ ಯಾವತ್ತೂ ಸಾಧ್ಯ ಅಲ್ಲ. ಹನಿ ಹನಿ ಕೂಡಿದ್ರೆ ಹಳ್ಳ. ಇನ್ನೂ ಬಹಳಷ್ಟು ಜನ ಬರ್ಬೇಕಾಗಿತ್ತು, ಕೆಲವೊಂದು ವೈಯಕ್ತಿಕ ಕೆಲಸಗಳಿಂದ ಬರ್ಲಿಲ್ಲ. ಏನೇ ಆಗ್ಲಿ, ನಾವು ಈ ಕೆಲಸ ನಿರಂತರವಾಗಿ ಮುನ್ನುಗ್ಸ್ಕೊಂಡು ಹೋಗ್ತಾನೆ ಇರ್ತೀವಿ. ಕಂಟಿನ್ಯೂಸ್ ಆಗಿ ಕೆಲಸ ಇದ್ದೇ ಇರುತ್ತೆ. ತಾಲೂಕಲ್ಲಿ ಯಾವ್ದಾದ್ರು ದೇವಸ್ಥಾನ ಏನೋ ಸ್ವಚ್ಛತೆ ಬೇಕಾಗಿದೆ ಅಂದ್ರೆ ನಮ್ಗೆ ಫೋನ್ ಮಾಡಿದ್ರೆ ಸಾಕು, ನಾವು ಬರ್ತೀವಿ, ಅಲ್ಲಿ ನೋಡ್ತೀವಿ.
ದೊಡ್ಡಬಳ್ಳಾಪುರ ದೇವಾಲಯಗಳ ಸ್ವಚ್ಛತಾ ಸಮಿತಿ ವತಿಯಿಂದ ನಾವು ದೊಡ್ಡಬಳ್ಳಾಪುರ ತಾಲೂಕಿನಾದ್ಯಂತ ವಿವಿಧ ಹೋಬಳಿಗಳಲ್ಲಿ ಇರ್ತಕ್ಕಂಥ ಪುರಾತನ ದೇವಸ್ಥಾನಗಳಲ್ಲೂ, ಅದರಲ್ಲೂ ವಿಶೇಷವಾಗಿ ಹಳ್ಳಿಗಳ ಕಡೆ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಸ್ವಚ್ಛತೆ ಇಲ್ಲದಿದ್ದು ನಮ್ಮ ಗಮನಕ್ಕೆ ಬಂದಾಗ ನಾವು ದೊಡ್ಡಬಳ್ಳಾಪುರ ದೇವಸ್ಥಾನಗಳ ಸಮಿತಿ ಅಂತ ಮಾಡಿಕೊಂಡು, ಅದರಲ್ಲೂ ವಿಶೇಷವಾಗಿ ಆ ವಾರದಲ್ಲಿ ಒಂದು ದಿನ ಸ್ವಚ್ಛತೆಗಾಗಿ ನಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ವಾರದಲ್ಲಿ ಒಂದು ದಿನ ಸ್ವಚ್ಛತೆಗಾಗಿ ಮೀಸಲಿಟ್ಟು ನಮ್ಮ ದೇವಸ್ಥಾನಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ಸದುದ್ದೇಶದಿಂದ ನಾವು ಇದೊಂದು ಕಾರ್ಯಕ್ರಮ ರೂಪ ಮಾಡಿಕೊಂಡು ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿಯ ಎದ್ಲಳ್ಳಿ ಗ್ರಾಮದಲ್ಲ ಸಮೀಪವಾಗಿರ್ತಕ್ಕಂಥ ಒಂದು ಪ್ರಕೃತಿ ರಮಣೀಯತೆಗೆ ತನ್ನದೇ ಆದಂಥ ಹೆಸರು ಮಾಡತಕ್ಕಂಥ ಅತ್ಯಂತ ಪುರಾತನ ಗಣೇಶನ ದೇವಸ್ಥಾನವಿರತಕ್ಕಂಥ ಶ್ರೀ ಬೆನಕಪ್ಪ ಸ್ವಾಮಿ ದೇವಸ್ಥಾನದ ಆವರಣವನ್ನು ನಾವೆಲ್ಲರೂ ಸೇರಿ ಸ್ವಚ್ಛತೆ ಮಾಡ್ತಾ ಇದ್ದೀವಿ.